JH Kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ತೆನಾಲಿ ರಾಮ ಮತ್ತು ಮಾಂತ್ರಿಕ ಬಾವಿ. ಇದೇ ರೀತಿ ಕತೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕುವ ಎಲ್ಲ ಕತೆನ ನೀವು ಕೇಳಬಹುದು. ನಾನು ನೀತಿ ಕತೆಗಳನ್ನು ಹೇಳ್ತೀನಿ. ವಿಜಯನಗರ ಸಾಮ್ರಾಜ್ಯದಲ್ಲಿ ಶ್ರೀ ಕೃಷ್ಣದೇವರಾಯ ಮಹಾರಾಜರು ಆಳುತ್ತಿದ್ದರು. ಅವರ ಆಸ್ಥಾನದಲ್ಲಿ ಅತಿ ಬುದ್ಧಿವಂತ ಮತ್ತು ಚುರುಕಾದ ವಿದೂಷಕನಾಗಿದ್ದನು ತೆನಾಲಿ ರಾಮ. ಅವನ ಹಾಸ್ಯ ಪ್ರಜ್ಞೆ ಮತ್ತು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ಸಾಮರ್ಥ್ಯ ಎಲ್ಲರಿಗೂ ಮೆಚ್ಚುಗೆಯಾಗಿತ್ತು. ಒಂದು ದಿನ ರಾಜ ಕೃಷ್ಣದೇವರಾಯರಿಗೆ ಒಂದು ಹೊಸ ಆಲೋಚನೆ ಬಂತು. ಅವರು ತಮ್ಮ ಮಂತ್ರಿಗಳನ್ನು ಮತ್ತು ತೆನಾಲಿರಾಮನನ್ನು ಕರೆದು,
ನಮ್ಮ ರಾಜ್ಯದಲ್ಲಿರುವ ಎಲ್ಲ ಆಲಸಿ ಜನರನ್ನು ಶ್ರಮಜೀವಿಗಳನ್ನಾಗಿ ಮಾಡುವ ಒಂದು ಉಪಾಯ ಕಂಡುಕೊಳ್ಳಬೇಕಾಗಿದೆ ಎಂದು ಹೇಳಿದರು. ಅಲ್ಲಿರುವ ಮಂತ್ರಿಗಳೆಲ್ಲ ಹಲವು ಸಲಹೆಗಳನ್ನು ನೀಡಿದರು. ಆದರೆ ಯಾವುದೂ ರಾಜನಿಗೆ ಸಮರ್ಪಕವೆನಿಸಲಿಲ್ಲ. ಆಗ ತೆನಾಲಿರಾಮನು, ಮಹಾರಾಜರೇ, ನನಗೆ ಒಂದು ಉಪಾಯವಿದೆ, ಆದರೆ ಅದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ಹೇಳಿದನು. ಆಗ ಮಹಾರಾಜರು ಸಮಯ ಕೊಡಲು ಒಪ್ಪಿಕೊಂಡರು. ಆಗ ತೆನಾಲಿರಾಮನು ಒಂದು ಉಪಾಯವನ್ನು ಮಾಡಿದ. ನಗರದ ಹೊರವಲಯದಲ್ಲಿರುವ ಒಂದು ಹಳೆಯದಾದ ಬಾವಿಯ ಬಳಿ ಹೋದನು. ಅದು ತುಂಬ ಹಳೆಯದಾಗಿತ್ತು ಮತ್ತು ಯಾರೂ ಬಳಸದ ಬಾವಿಯಾಗಿತ್ತು. ತೆನಾಲಿರಾಮ ಆ ಬಾವಿಯನ್ನು ಶುಚಿಗೊಳಿಸಿ ಅದರ ಸುತ್ತಲೂ ಸುಂದರವಾದ ಗಿಡಗಳನ್ನು ನೆಟ್ಟು ಬಾವಿಗೆ ಬಣ್ಣ ಹಚ್ಚಿದನು. ನಂತರ ಬಾವಿಯ ಅಂಚಿನಲ್ಲಿ ಒಂದು ದೊಡ್ಡ ಫಲಕವನ್ನು ನೇತು ಹಾಕಿದನು. ಅದರಲ್ಲಿ ಹೀಗೆ ಬರೆದಿತ್ತು: ಈ ಬಾವಿಯ ನೀರು ಕುಡಿದರೆ ಎಲ್ಲ ಆಲಸ್ಯ ದೂರವಾಗಿ ಪ್ರತಿಯೊಬ್ಬರೂ ಸಂಪದ್ಭರಿತರಾಗುತ್ತಾರೆ ಎಂದು ಬರೆದಿತ್ತು. ಈ ಸುದ್ದಿ ಇಡೀ ನಗರದಲ್ಲಿ ಕಾಳ್ಗಿಚ್ಚಿನಂತೆ ಹರಡಿತು. ಆಲಸಿಗಳು, ಬಡವರು, ಕೆಲಸ ಮಾಡಲು ಇಷ್ಟಪಡದವರು ಎಲ್ಲರೂ ಈ ಬಾವಿಯ ಕಡೆ ಧಾವಿಸಿದರು. ಈ ಮಂತ್ರದ ನೀರನ್ನು ಕುಡಿದರೆ ನಾವು ಶ್ರೀಮಂತರಾಗುತ್ತೇವೆ ಎಂಬ ಆಸೆಯಿಂದ ಎಲ್ಲರೂ ಬಾವಿಯ ಬಳಿ ನೂಕುನುಗ್ಗಲು ಮಾಡಿದರು. ಆದರೆ ಬಾವಿಯ ನೀರು ತುಂಬ ಆಳದಲ್ಲಿತ್ತು. ಅದು ಯಾರಿಗೂ ಕೈಗೆ ಎಟುಕುತ್ತಿರಲಿಲ್ಲ. ಹಾಗಾಗಿ ಆ ನೀರನ್ನು ತೆಗೆಯಬೇಕಾದರೆ ಬಕೆಟು ಅಥವಾ ಹಗ್ಗ ಬೇಕೇ ಬೇಕಾಗಿತ್ತು. ಅದನ್ನು ತರುವ ತಾಳ್ಮೆ ಯಾರಿಗೂ ಇರಲಿಲ್ಲ. ಆಗ ಒಬ್ಬ ವೃದ್ಧೆ, ನೀವು ನೀರು ಕುಡಿಯಲು ಇಷ್ಟು ಶ್ರಮ ಹಾಕಲೇಬೇಕು, ಬಕೆಟ್ ಮತ್ತು ಹಗ್ಗವನ್ನು ತಂದು ನೀರನ್ನು ಎತ್ತಲೇಬೇಕು ಎಂದಳು. ಜನರು ಅನಿವಾರ್ಯವಾಗಿ ತಮ್ಮ ತಮ್ಮ ಮನೆಗಳಿಗೆ ಹೋಗಿ ಬಕೆಟ್ ಮತ್ತು ಹಗ್ಗವನ್ನು ತಂದರು. ಆದರೆ ಇನ್ನೂ ನೀರು ಆಳದಲ್ಲಿತ್ತು. ಅದನ್ನು ಎತ್ತಲು ಒಬ್ಬರೂ ಸಾಕಾಗಲಿಲ್ಲ. ಆಗ ಹಲವರು ಸೇರಿ ಪರಸ್ಪರ ಸಹಾಯ ಮಾಡಿ ನೀರನ್ನು ಮೇಲೆತ್ತಿದರು. ಕೆಲವರು ನೀರನ್ನು ಹೊರಗೆ ಹಾಕಿ ಬಾವಿಯನ್ನು ಇನ್ನಷ್ಟು ಸ್ವಚ್ಛಗೊಳಿಸಿದರು. ಹೀಗೆ ದಿನಗಳು ಕಳೆದಂತೆ ಜನರು ತಂಡೋಪತಂಡವಾಗಿ ಬಂದು ನೀರು ಸೇದಲು ಶುರು ಮಾಡಿದರು. ಪ್ರತಿದಿನ ಬಾವಿಯ ಬಳಿ ಜನಸಂದಣಿ ಹೆಚ್ಚಾಯಿತು. ನೀರು ಸೇದಿ ಸೇದಿ ಅವರ ಕೈಗಳು ಬಲಗೊಂಡವು. ಅವರ ದೇಹವು ಚುರುಕಾಯಿತು. ಬಾವಿಯ ಸುತ್ತಮುತ್ತಲೂ ಅವರು ಗಿಡ ಮರಗಳನ್ನು ನೆಟ್ಟರು. ಹಾಗೆಯೇ ಆ ಬಾವಿಯನ್ನು ಹಾಗೂ ಬಾವಿಯ ನೀರನ್ನು ಮತ್ತು ಸುತ್ತಲಿನ ವಾತಾವರಣವನ್ನು ಸ್ವಚ್ಛವಾಗಿಟ್ಟುಕೊಂಡರು. ಕೆಲವರು ಆ ನೀರನ್ನು ತಮ್ಮ ತಮ್ಮ ಮನೆಗಳಿಗೆ ತೆಗೆದುಕೊಂಡು ಹೋಗಿ ಅಲ್ಲಿ ವ್ಯವಸಾಯವನ್ನು ಮಾಡಿದರು. ಇದರಿಂದ ಕ್ರಮೇಣ ನಗರದಲ್ಲಿ ಆಲಸ್ಯ ಕಡಿಮೆಯಾಗುತ್ತಾ ಬಂತು. ಜನರು ದುಡಿಯಲು ಪ್ರಾರಂಭಿಸಿದರು. ಅವರ ಜೀವನ ತುಂಬ ಸುಧಾರಿಸಿತು. ಕೆಲವು ತಿಂಗಳ ನಂತರ ರಾಜ ಕೃಷ್ಣದೇವರಾಯರು ತೆನಾಲಿರಾಮನನ್ನು ಕರೆದು, ತೆನಾಲಿ, ನೀನು ಏನು ಮಾಡಿದೆ? ನಮ್ಮ ರಾಜ್ಯದಲ್ಲಿ ಜನರು ಆಲಸ್ಯವನ್ನು ಬಿಟ್ಟು ದುಡಿಯಲು ಶುರು ಮಾಡಿದ್ದಾರೆ. ಅದು ಹೇಗೆ ಸಾಧ್ಯವಾಯಿತು ಎಂದು ಆಶ್ಚರ್ಯದಿಂದ ಕೇಳಿದರು. ಆಗ ತೆನಾಲಿರಾಮ ನಗುತ್ತಾ, ಮಹಾರಾಜರೇ, ಆ ಬಾವಿಯಲ್ಲಿ ಯಾವುದೇ ಮಾಂತ್ರಿಕ ಶಕ್ತಿ ಇರಲಿಲ್ಲ. ಆ ಫಲಕದ ಮೇಲಿದ್ದ ಬರಹ ಕೇವಲ ಜನರನ್ನು ಪ್ರೇರೇಪಿಸಲು ಹಾಕಿದ ಒಂದು ಉಪಾಯ. ಜನರು ನೀರನ್ನು ಸೇದಲು ಮಾಡಿದ ಶ್ರಮ, ಬಾವಿಯನ್ನು ಸ್ವಚ್ಛಗೊಳಿಸಲು ಮಾಡಿದ ಪರಿಶ್ರಮ ಮತ್ತು ಪರಸ್ಪರ ಸಹಕರಿಸಿ ಕೆಲಸ ಮಾಡಲು ಮಾಡಿದ ಪ್ರಯತ್ನವೇ ಅವರ ಆಲಸ್ಯದಿಂದ ಹೊರಬರುವಂತೆ ಮಾಡಿತು. ಶ್ರಮವೇ ನಿಜವಾದ ಸಂಪತ್ತು ಎಂದು ಅವರು ಅರಿತರು ಎಂದು ಹೇಳಿದ. ಇದನ್ನು ಕೇಳಿದ ರಾಜ ಕೃಷ್ಣದೇವರಾಯರು ತೆನಾಲಿರಾಮನ ಬುದ್ಧಿವಂತಿಕೆಯನ್ನು ಮೆಚ್ಚಿ ಅವನಿಗೆ ಬಹುಮಾನವನ್ನು ನೀಡಿ ಗೌರವಿಸಿದರು. ತೆನಾಲಿರಾಮನ ಈ ಉಪಾಯದಿಂದ ವಿಜಯನಗರದ ಜನರು ಶ್ರಮಜೀವಿಗಳಾದರು. ಇದರಿಂದ ನಮಗೆ ತಿಳಿದು ಬರುವುದೇನೆಂದರೆ, ಸಂಪತ್ತು ಮತ್ತು ಯಶಸ್ಸು ಯಾವುದೇ ಮಾಂತ್ರಿಕ ಶಕ್ತಿಯಿಂದ ಬರುವುದಿಲ್ಲ. ಬದಲಿಗೆ ಕಠಿಣ ಪರಿಶ್ರಮದಿಂದ ಬರುತ್ತದೆ, ಪರಸ್ಪರ ಸಹಕಾರದಿಂದ ಬರುತ್ತದೆ ಎಂಬುದು ಈ ಕಥೆಯ ತಾತ್ಪರ್ಯ. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.